ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ ಆ, ಎಲ್ಲೋ ಓದಿದ್ದು, ಆ, ಬೀಚಿಯವರು ಬರೆದಿದ್ದಂತೆ. ಒಬ್ರು ಇರ್ತಾರೆ, ಅವನಿಗೆ ಬಾಯಿ ಬಿಟ್ರೆ ಬರೀ ಕೆಟ್ಟ ಮಾತು, ಬಾಯಿನಲ್ಲಿ ಒಂದು ಒಳ್ಳೆ ಮಾತು ಬರಲ್ಲ, ಬರೀ ಅಪಶಕನ. ಅವ್ರ ಪಕ್ಕದ ಮನೆಯವರು ಪಾಪ ಒಂದು ಹೊಸ ಮನೆ ಕಟ್ಸ್ಬಿಡ್ತಾರಂತೆ. ಹೊಸ ಮನೆ ಕಟ್ಸಿದಾಗ ಎಲ್ಲರೂ ಕರಿಬೇಕಲ್ಲ, ಎಲ್ಲರೂ ಕರೀತಾರೆ. ಏನ್ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಪಕ್ಕದ ಮನೆಯವ್ರನ್ನೂ ಕರಿಯಕ್ ಹೋದ್ರು. ಮಾತಾಡಿದ್ರೆ ಕೆಟ್ಟ ಮಾತಾನೆ ಬರೋದು ಅವ್ರ ಬಾಯ್ಲಿ. ಆದ್ರಿಂದ ಅವ್ರ ಹೆಂಡ್ತಿನ ಕರೆದು ಹೇಳಿದ್ರು, ಅಮ್ಮ ಗೃಹ ಪ್ರವೇಶಕ್ಕೆ ದಯವಿಟ್ಟು ಬನ್ನಿ, ನಿಮ್ಮ ಯಜಮಾನರನ್ನು ಬರಕ್ ಹೇಳಿ. ಒಂದೇ ಒಂದು ರಿಕ್ವೆಸ್ಟ್ ಅಂದ್ರೆ ದಯವಿಟ್ಟು ಅವತ್ತು ಗೃಹ ಪ್ರವೇಶ ಶುಭ ಕಾರ್ಯ ಯಾವುದೋ ಅಪಶಕನ ಮಾತಾಡದೆ ಇರಂಗ್ ನೋಡ್ಕೊಳ್ಳಿ ತಾಯಿ ಅಂತ ಹೇಳಿದ್ರಂತೆ. ಅವ್ರ ಹೆಂಡತಿ ಅಂದ್ರು, ಅಯ್ಯೋ ಬೇಜಾರು ಮಾಡ್ಕೋಬೇಡಿ ಬಿಡಿಯಪ್ಪ, ನಾನು ಅವ್ರಿಗೆ ಹೇಳಿ ಹೇಳೇ ಕಳಿಸ್ತೀನಿ ಬಿಡಿ, ಯೋಚನೆ ಮಾಡಬೇಡಿ, ಅವತ್ತವರು ಯಾವ ಕೆಟ್ಟ ಮಾತು ಮಾತಾಡಲ್ಲ ಹೋಗಿ ಅಂತ ಅಶ್ಯೂರೆನ್ಸ್ ಕೊಟ್ಟು ಕಳಿಸ್ಬಿಟ್ರಂತೆ. ಸರಿ, ಇವ್ರದ್ದು ಗೃಹ ಪ್ರವೇಶಕ್ಕೆ ಬಂದರು, ಇವರು ಬಂದರು ಗೃಹ ಪ್ರವೇಶಕ್ಕೆ. ಇವ್ರು ಬಂದ್ರೆ ಪಾಪ ಓನರ್ಗೆ ಹೆದರ್ಕೆ ಅಂದ್ರೆ ಹೆದರಿಕೆ, ಏನ್ ಮಾತಾಡ್ಬಿಡ್ತಾರೋ ಅಂತ. ಪಾಪ ಅವತ್ತು ಹೆಂಡತಿ ಹೇಳಿ ಕಳ್ಸಿದ್ರು, ಬೈದ್ ಕಳ್ಸಿದ್ರು, ಏನೋ ಆಯ್ತಲ್ಲ. ಅದರಿಂದ ಇವರು ಏನೋ ಕೆಟ್ಟದ್ ಮಾತಾಡ್ಲಿಲ್ಲ, ಎಲ್ಲ ಚೆನ್ನಾಗಾಯ್ತು. ಇನ್ನೇನು ಮನೆಯಿಂದ ಊಟ ಮಾಡ್ಕೊಂಡು ಹೊರಡ್ತಾ ಇದ್ರು, ಈ ಓನರ್ ಸುಮ್ಮನೆ ಇರ್ಬೇಕು ತಾನೆ ಪಾಪ, ಮನೆ ಕಟ್ಸಿದವರು. ಅವರು ಖುಷಿನಲ್ಲಿ ಕೇಳ್ಬಿಟ್ರು, ರಾಯರೇ ಎಲ್ಲ ಚೆನ್ನಾಗಿತ್ತಾ, ಮನೆ ಎಲ್ಲ ಚೆನ್ನಾಗಿದೆ ತಾನೆ, ನಿಮ್ದೇನಾರು ಅಭಿಪ್ರಾಯ ಇದೆಯಾ ಮನೆ ಬಗ್ಗೆ ಅಂತ. ತಕ್ಷಣ ಇಷ್ಟೊತ್ತು ಪಾಪ ಬಾಯಿ ಮುಚ್ಕೊಂಡಿದ್ರಲ್ಲ ಇವರು, ಇವ್ರಿಗೆ ತಡೆಯಕ್ಕಾಗ್ಲಿಲ್ಲ, ಹೇಳಿದ್ರು, ನೋಡ್ರಿ ನಿಮ್ ಮನೆ ಅಂತೂ ಒಳ್ಳೆ ಅರಮನೆ ಕಟ್ಟಿಸ್ದಂಗೆ ಕಟ್ಸ್ಬಿಟ್ಟಿದ್ದೀರಾ, ಫಸ್ಟ್ ಕ್ಲಾಸ್ ಆಗಿ ಮನೆ ಕಟ್ಸಿದ್ದೀರಾ, ಆದ್ರೆ ಒಂದೇ ಒಂದು ಪ್ರಾಬ್ಲಮ್ ಅಪ್ಪ, ಈ ಬಾಗ್ಲು ಹೊರಗಡೆದು ಅಷ್ಟು ಚಿಕ್ಕದು ಇಟ್ಬಿಟ್ಟಿದ್ದೀರಲ್ಲ, ನಾಳೆ ಯಾರಾದ್ರೂ ಸತ್ತೋಗ್ಬಿಟ್ರೆ ಎಣ ತಗೊಳಕಾದ್ರೂ ಆಗ್ಬೇಕಲ್ವಾ, ಅಷ್ಟು ಚಿಕ್ಕ ಬಾಗ್ಲು ಇಟ್ಬಿಟ್ಟಿದ್ದೀರಾ. ಕೇಳಿದ ತಕ್ಷಣ ಈ ಓನರ್ಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಥತ್ತರಿಕೆ, ಯಾಕಾದ್ರೆ ಕೇಳಿದೆ ನಾನು, ಇವ್ರೊಂದು ದುಃಖ ಮಾಡ್ಕೊಂಡು ಇದ್ರು. ಅಷ್ಟರಲ್ಲಿ ಇವ್ರು ಇದ್ರಲ್ಲ, ಇವ್ರ ಮಗ ಬಂದ. ಮಗ ಬಂದ್ರೆ ಇವ್ರು ಹೇಳಿದ್ರು, ಅಲ್ಲ ರೀ ನಿಮ್ಮಪ್ಪ ಹೋಗ್ತಾ ಹೋಗ್ತಾ ಎಂತ ಕೆಟ್ಟ ಮಾತಾಡ್ಬಿಟ್ರಿ, ಆ, ಗೃಹ ಪ್ರವೇಶ ಹೊಸ ಮನೆ, ಆ, ಏನ್ ಹೇಳ್ತಾರ್ರಿ ಅವರು, ಯಾರಾದ್ರೂ ಸತ್ರೆ ಒಂದು ಹೆಣ ಎತ್ಕೊಂಡು ಹೋಗಕ್ಕಾಗಲ್ಲ ಅಂತ ಹೇಳ್ತಾರಲ್ರಿ. ಮಗಂಗೆ ಬೇಜಾರಾಯ್ತು, ಹೇಳ್ದ, ಸರ್ ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಮ ಅಪ್ಪನ ವಿಷಯ ನಿಮಗೆ ಗೊತ್ತಲ್ವಾ, ತುಂಬಾ ತಲೆಗಚ್ಕೋಬೇಡಿ, ನೀವಂತೂ ಬೇಜಾರೇ ಮಾಡ್ಕೋಬೇಡಿ ಸರ್, ಒಂದ್ ಹೆಣ ಏನು ಸರ್, ನಾಲ್ಕು ಜನ ಸತ್ರು ನಾಲ್ಕು ಹೆಣನೂ ತಗೊಂಡೋಗ್ಬೋದು ಸರ್ ಆಚೆಗೆ, ಅಷ್ಟು ದೊಡ್ಡದಾಗಿದೆ ನಿಮ್ ಬಾಗ್ಲು, ಗೊತ್ತಾಯ್ತಾ, ಬೇಜಾರು ಮಾಡ್ಕೊಳ್ಬೇಡಿ ಅಂತ ಹೇಳ್ದ. ಸ್ನೇಹಿತರೆ, ಇದಕ್ಕೆ ಏನ್ ಹೇಳೋದು, ನಾವು ಈ ಥರ ಜನಗಳನ್ನ ಅವಾಗವಾಗ ನೋಡ್ತಾ ಇರ್ತೀವಲ್ವಾ, ಬೆಸ್ಟ್ ಅಂದ್ರೆ ಅವ್ರನ್ನ ಮಾತಾಡಿಸ್ಬಾರ್ದು, ಇಲ್ಲ ಸಾಧ್ಯ ಆದಷ್ಟು ಅವರಿಂದ ದೂರ ಇರಬೇಕು, ಇಲ್ಲ ಅವ್ರು ಏನಾದ್ರು ಅಂದ್ರು ನಾವು ಮನಸ್ಸಿಗೆ ಹಚ್ಕೋಬಾರ್ದು, ಅಷ್ಟೇ ಅಲ್ವಾ. ಚೆನ್ನಾಗಿದೆಯಲ್ಲ? Thank you so much for listening. Thank you.